shiralakoppa ದಲ್ಲಿ ಹಿಂದೂ ಜಾಗರಣ ವೇದಿಕೆ ಕರೆ ಕೊಟ್ಟಿದ್ದ ಸ್ವಯಂ ಪ್ರೇರಿತ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪೊಲೀಸರು ಹಿಂದೂ ಯುವಕರ ಮೇಲೆ ಹಲ್ಲೆ ನಡೆಸಿ ಮೊಕದ್ದಮೆ ದಾಖಲಿಸಿದ್ದಾರೆ. ಹಿಂದೂ ಯುವಕರ ಮೇಲೆ ದೌರ್ಜನ್ಯ ಎಸಗಿದ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಹಿಂದೂ ಕಾರ್ಯಕರ್ತರು ಆಗ್ರಹಿಸಿದರು.
ಬೆಂಗಳೂರಲ್ಲಿ ಮುಖ್ಯ ರಸ್ತೆಗಳು ಪದೇ ಪದೇ ಕುಸಿತಾ ಇವೆ. ಮಂಜುನಾಥ್ ನಗರದಿಂದ ಬಸವೇಶ್ವರ ನಗರಕ್ಕೆ ಹೋಗುವ ರಸ್ತೆ ಕುಸಿದಿದ್ದು ಜನರೇ ದೊಡ್ಡ ಕಲ್ಲು ಹಾಕಿ ಮುಚ್ಚಿದ್ದಾರೆ. ನಿನ್ನೆ ಸಂಜೆಯೇ ಗುಂಡಿ ಬಿದ್ದರೂ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ. ಜಲಮಂಡಳಿ ಪೈಪ್ ಒಡೆದು ಗುಂಡಿಯೊಳಗೆ ನಿರಂತರವಾಗಿ ನೀರು ಲೀಕೇಜ್ ಆಗಿದೆ. ಆದ್ರಿಂದ 7 ಅಡಿಯಷ್ಟು ರಸ್ತೆ ಕುಸಿದಿದೆ. ಯಾವಾಗ News18 ವರದಿ ಮಾಡ್ತೋ ಜಲಮಂಡಳಿ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಜೆಸಿಬಿ ಮೂಲಕ ರಸ್ತೆ ದುರಸ್ತಿ ಕಾರ್ಯ ಆರಂಭಿಸಿದ್ದಾರೆ.
4-5 ದಿವಸದಿಂದ ಆಗಿದೆ ಹಳ್ಳ ಹಳ್ಳ ಈ ರೋಡ್ ತುಂಬ. ಯಾವಾಗ ದೊಡ್ಡ ಲೈನ್ ಬಂದಿದೆ, ಒಂದು ಸ್ಯಾನಿಟರಿ ದೊಡ್ಡ ಲೈನ್ ಬಂದಿದೆ ಈ ರೋಡೆಲ್ಲ. ಮಳೆ ಬಂದರೂ ಅದೇ ಸಮಸ್ಯೆ, ಯಾವಾಗ ಬಂದರೂ ಎಲ್ಲ ಮನೆಗೂ ನೀರು ನುಗ್ಗುತ್ತೆ, ಆಟೋಮೆಟಿಕ್ ಚೇಂಬರೇ ಓಪನ್ ಆಗುತ್ತೆ.
ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ. ತಿಂಗಳಿಗೆ 3 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಇದು ಇವಾಗೆಲ್ಲ ಒಂದು 8-10 ವರ್ಷದಿಂದ ನಡೀತಾ ಇದೆ. ಅಲ್ಲಲ್ಲಿ ನೋಡಿ ಹಳ್ಳಗಳು ನೋಡಿ, ಇಲ್ಲೊಂದು ಕಾಣುತ್ತೆ, ಇಲ್ಲೊಂದು ಕಾಣುತ್ತೆ. ಆ ರೋಡ ಮುಂದೆ ಅವ್ರು ಇನ್ನೂ 5 ಹಳ್ಳ ಇದೆ, ದೊಡ್ಡ ದೊಡ್ಡ ಹಳ್ಳ. ತಂದು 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 ಮಣ್ಣು ಸುರಿತಾನೆ ಇರ್ತಾರೆ, ಅದು ಮತ್ತೆ ಓಪನ್ ಆಗ್ತಾನೆ ಇದೆ. 3 ದಿವಸದಿಂದ ಹಂಗೆ ಕಾಣ್ತಾ ಇದ್ದು ಜಾಸ್ತಿ ಆಗ್ತಾದೆ ಹಳ್ಳ. ದಿನ BBMP ದಿನ ಕಸ ಗುಡಿಸ್ಬೇಕು ನೋಡಲ್ವ ಇಂಜಿನಿಯರ್ಗಳು.
ಬಾಗಲಕೋಟೆಯ ಘಟಪ್ರಭಾ ನದಿ ತೀರದ ರೈತರ ಹೊಲದಲ್ಲಿ ಬೃಹತ್ ಮೊಸಳೆ ಪತ್ತೆಯಾಗಿದೆ. ಜಂಬಗಿ ಕೇಡಿ ಗ್ರಾಮದ ಕೃಷ್ಣಪ್ಪ ಪಾಟೀಲ್ ಅನ್ನುವರ ಹೊಲದಲ್ಲಿ ಮೊಸಳೆ ಕಾಣಿಸಿಕೊಂಡಿದ್ದು, ಆ ಮೊಸಳೆ 10 ಅಡಿ ಉದ್ದ 3 ಅಡಿ ಭಾರ ಇದೆಯಂತೆ. ಸದ್ಯ ಅರಣ್ಯ ಸಿಬ್ಬಂದಿ ಬಾಯಿಗೆ ಹಗ್ಗ ಕಟ್ಟಿ ಮೊಸಳೆಯನ್ನ ಸೆರೆ ಹಿಡಿದಿದ್ದಾರೆ.
ಚಾಲೂ ಐತೆ ವಿಡಿಯೋ, ಚಾಲೂ ಐತೆ ವಿಡಿಯೋ, ಚಾಲೂ ಐತೆ.